Hi friends, P M Kisan Samman Nidhi ಯೋಜನೆ ಬಗ್ಗೆ ಮೋದಿಜಿಯವರು ಮೊನ್ನೆ ಹೊಸ ವರ್ಷದ ಶುಭಾಶಯವನ್ನು ದೇಶಕ್ಕೆ ಕೋರುವಾಗ ಏನಂದರು, ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತದೆ ಎಂಬುದರ ಬಗ್ಗೆ ಏನೆಲ್ಲ ಮಾಹಿತಿಯನ್ನು ಕೊಟ್ಟರು ಎಂಬುದನ್ನು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಚರ್ಚಿಸಲಿದ್ದೇವೆ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಮತ್ತು ನಮ್ಮ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕನ್ನು ಕೊಡ್ತಾ ಇದ್ದೀರಾ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ಇದ್ದೀರಾ ಅಂಥವರಿಗೆಲ್ಲರಿಗೂ ನಮ್ಮ ಹೃದಯ ತುಂಬಿದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಬನ್ನಿ ನಾವು ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಮೊನ್ನೆ ಜನವರಿ ಒಂದರಂದು ದೇಶಕ್ಕಾಗಿ ಶುಭಾಶಯವನ್ನು ಕೋರುವಾಗ ಮೋದಿಜಿಯವರು ಒಂದು ಮಾತನ್ನು ಹೇಳಿದರು ರೈತರ ಬಗ್ಗೆ. ರೈತರು ಮೊದಲು ಅಲ್ಲಿ ಅಷ್ಟು ಜನ ಸುಸೈಡ್ ಮಾಡಿಕೊಂಡರು, ಅಂದರೆ ಆತ್ಮಹತ್ಯೆಯನ್ನು ಮಾಡಿಕೊಂಡರು, ಸಾಲವನ್ನು ತಡೆಯಲಾರದೆ ಆತ್ಮಹತ್ಯೆಯನ್ನು ಮಾಡಿದರು ಎಂಬುದರ ಎಲ್ಲ ನ್ಯೂಸ್ ಬರ್ತಾಯಿತ್ತು. ಆದರೆ ಈಗ ಬರೀ ಬರುವುದು ಅಭಿವೃದ್ಧಿ ಮಾತ್ರ. ಕೃಷಿ ಇಲಾಖೆಯಲ್ಲಿ ಎಷ್ಟೊಂದು ಅಭಿವೃದ್ಧಿಯಾಗಿದೆ. ಮತ್ತು ಒಬ್ಬೊಬ್ಬರು ಕಿಸಾನು ರೈತರು ಒಂದೊಂದು ಜಾಗದಲ್ಲಿ ಸೇರುವಾಗ ಅವರು ತಮ್ಮಲ್ಲಿ ಚರ್ಚಿಸುವುದೇನೆಂದರೆ, ನಿನ್ನ ಖಾತೆಗೆ ಈ ಕಿಸಾನ್ ಹಣ ಬಂತ, ಕೆ ಸಿ ಸಿ ಲೋನ್ ಸಿಕ್ಕಿತಾ ಎಂಬುದರ ಬಗ್ಗೆ ಎಲ್ಲ ಚರ್ಚಿಸ್ತಾನೆ ಇದ್ದಾರೆ. ಅದನ್ನು ಕೇಳುವಾಗ ನಮಗೆ ಹೆಮ್ಮೆಯಾಗುತ್ತದೆ ಎಂದು ಮೋದಿಜಿಯವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಇಲ್ಲಿಯವರೆಗೆ ನೀವು ಕೃಷಿ ಇಲಾಖೆಯಲ್ಲಿ ನೋಡಿದ್ದು ಬರೀ ಟ್ರಯಲ್ ಮಾತ್ರ, ಇನ್ನು ಬಂದು ಬರುತ್ತಿದೆ ಹೊಸ ಅಸ್ತ್ರ ಎಂದು ಮೋದಿಜಿಯವರು ಹೇಳಿದರು. ಅಂದರೆ ಈ ಒಂದು Pm Kisan ಸಮ್ಮಾನ್ ನಿಧಿ ಯೋಜನೆಯ ಯಾರ್ಯಾರು ಅರ್ಹರಿದ್ದೀರಾ ಅಂಥವರಿಗೆಲ್ಲರಿಗೂ ಈ ಒಂದು ಯೋಜನೆಯ ಸೌಲಭ್ಯವನ್ನು ಪಡೆಯಲೋಸ್ಕರ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣದಲ್ಲಿ ಯಾರ್ಯಾರಿದ್ದು ಹದಿನೇಳನೇ ಕಂತು ಹದಿನೆಂಟನೇ ಕಂತು ಪೆಂಡಿಂಗ್ ಇದೆ, ಆ ಹಣವೂ ಕೂಡ ಇದರೊಟ್ಟಿಗೆ ಬರಲಿದೆಯಂತೆ. ಅದಕ್ಕಾಗಿ ಎಲ್ಲರೂ ಕೆ ವೈ ಸಿಯನ್ನು ಇ ಕೆ ವೈ ಸಿಯನ್ನು ಕಂಪಲ್ಸರಿ ಮಾಡಿರಲೇಬೇಕು, ಮತ್ತು ಆಧಾರ್ ಸೀಡಿಂಗನ್ನು ಮಾಡಿರಲೇಬೇಕು, ಮತ್ತು ಈ ಬ್ಯಾಂಕ್ ಸೀಡಿಂಗನ್ನು ಕೂಡ ಮಾಡಿರಲೇಬೇಕು, ಮತ್ತು ಈಗ ಹೊಸದಾಗಿ ಬಂದ ಕಿಸಾನ್ I D ಕಾರ್ಡನ್ನು ಕೂಡ ಮಾಡಬೇಕು. ಅದೆಲ್ಲವೂ ಓಕೆ ಆಗಿದ್ದರೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ಕಂತಿನ ಹಣ ಅಂದರೆ ಆರು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಬರುವ ಸಾಧ್ಯತೆ ಇದೆಯಂತೆ. ಈ ಸಲ ಒಂದು ಹತ್ತೊಂಬತ್ತನೇ ಕಂತಿಗೆ ಆಗುವಾಗ ನಮ್ಮ ಈ Pm Kisan ಸಮ್ಮಾನ್ ನಿಧಿ ಯೋಜನೆಯ ಆ್ಯಪಲ್ಲಿ ಇನ್ನೊಂದು ಪೋರ್ಟಲನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಅದು ಅದ ಅದರಲ್ಲಿ ನಿಮಗೆ ಯಾರ್ಯಾರಿಗೆ ರಿಜಿಸ್ಟ್ರೇಷನ್ ಇನ್ನೂ ಕೂಡ ಮಾಡಿಲ್ಲ ಅಂಥವರು ಕ್ವಿಕ್ಕಾಗಿ ರಿಜಿಸ್ಟ್ರೇಷನನ್ನು ಮಾಡ್ಬೋದು. ಮತ್ತು ಯಾರ್ಯಾರಿಗೆ ಒಂದು ಇನ್ನು ಈ ಕಂತಿನ ಸೌಲಭ್ಯವನ್ನು ಪಡೆಯಲು ಆಗಿ ಆಗಿಲ್ಲ ಅಂಥವರು ಕೂಡ, ಅಂದರೆ ಕಂತು ಪೆಂಡಿಂಗ್ ಇದೆ, ಅದನ್ನು ಕೂಡ ರಿಸೀವ್ ಮಾಡಲು ಒಂದು ಪೋರ್ಟಲನ್ನು ಆ್ಯಡ್ ಮಾಡ್ತಾರಂತೆ. ಅದನ್ನು ಕೂಡ ಅನೌನ್ಸ್ ಮಾಡಿದ್ದರು.
ಕೃಷಿಯಲ್ಲಿ ಇನ್ನೂ ಕೂಡ ತುಂಬ ಸುಧಾರಣೆಯನ್ನು ತರಬೇಕಾಗಿದೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ಮಾಡುತ್ತೇವೆ ಎಂದು ಮೋದಿಜಿಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕೆ ಸಿ ಸಿ ಲೋನಲ್ಲಿ, ಅಂದರೆ ಕಿಸಾನ್ ಕ್ರೆಡಿಟ್ ಕಾರ್ಡಲ್ಲಿ ಕೂಡ ಲೋನ್ ಫೆಸಿಲಿಟಿಯನ್ನು ಈಗಾಗಲೇ ತಂದು ತಂದಿದ್ದಾರೆ. ಅದರಲ್ಲಿ ಕೂಡ ಸ್ವಲ್ಪ ಚೇಂಜಸನ್ನು ಮಾಡಲಿಕ್ಕಿದೆ. ಅದು ಕೂಡ ರೈತನಿಗೆ ಮುಂದಿನ ದಿನಗಳಲ್ಲಿ ತುಂಬ ಲಾಭದಾಯಕವನ್ನು ಒದಗಿಸಲಿದೆ ಎಂದು ಅವರು ಹೇಳಿದರು. ಎರಡು ಸಾವಿರದ ಹತ್ತೊಂಬತ್ತರ ಮೊದಲು ರೈತನು ತನ್ನ ಬೀಜೋತ್ಪನ್ನಗಳನ್ನು ಖರೀದಿ ಮಾಡಲು ಮತ್ತು ಇನ್ನಿತರ ಕಾರ್ಯಗಳನ್ನು ನಿಭಾಯಿಸಲು ಇನ್ನೊಬ್ಬರ ಹತ್ರ ಸಾಲವನ್ನು ತೆಗೆದುಕೊಂಡು ನಂತರ ತನ್ನ ಫಲವನ್ನು ಕೊಯ್ಯುವಾಗ ಆ ಸಮಯದಲ್ಲಿ ಅದನ್ನು ಹಿಂತಿರುಗಿಸಬೇಕು. ಮಾತ್ರ ಹಿಂತಿರುಗಿಸುವಾಗ ಅದು ಬರೀ ಅಸಲು ಮಾತ್ರವಲ್ಲ, ಬಡ್ಡಿಯನ್ನು ಕೂಡ ಹಿಂತಿರುಗಿಸಬೇಕಾಗುತ್ತಿತ್ತು. ಆಗ ರೈತನು ಸಾಲದ ಸುಳಿಯಲ್ಲಿ ಸಿಕ್ಕಾಕಿಕೊಳ್ತಾ ಇದ್ದನು. ಅದನ್ನು ಮನವರಿತು ಕೇಂದ್ರ ಸರ್ಕಾರವು ಒಂದು ಒಳ್ಳೆಯ ಯೋಜನೆಯನ್ನು ಜನರ ಮುಂದೆ ತಂದು ಇಟ್ಟಿತು. ಅದು ಈಗ ಈಗಾಗಲೇ ತನ್ನ ಹದಿನೆಂಟನೇ ಕಂತಿನ ಕಂತನ್ನು ಪೂರೈಸಿ ಈಗ ಹತ್ತೊಂಬತ್ತನೇ ಕಂತಿಗೆ ಕಾಲಿಡ್ತಾ ಇದೆ. ಇಡೀ ದೇಶವೇ ಹತ್ತೊಂಬತ್ತನೇ ಕಂತಿಗೆ ಕಾಯುತ್ತಾ ಇದೆ. ನಾವು ಮುಂದಿನ ದಿನ ದಿನಗಳಲ್ಲಿ ಈ ಒಂದು ಎಮೌಂಟನ್ನು ಜಾಸ್ತಿ ಮಾಡಲಿದ್ದೇವೆ. ಅದರ ಬಗ್ಗೆ ಕೂಡ ಮೋದಿಜಿಯವರು ಒಂದು ವಿಷಯವನ್ನು ಹೇಳಿದರು. ಅಂದರೆ ನಾವು ಇದರ ಬಗ್ಗೆ ಕೂಡ ಚಿಂತಿಸ್ತಾ ಇದ್ದೇವೆ. ಅಂದರೆ ಈ ಒಂದು ಆರು ಸಾವಿರವನ್ನು ಹೆಚ್ಚು ಮಾಡಲು ನಾವು ಚಿಂತಿಸ್ತಾ ಇದ್ದೇವೆ. ಅದು ಸಭೆಯಲ್ಲಿ ಪಾಸಾದರೆ ಆದಷ್ಟು ಬೇಗನೆ ಇದನ್ನು ಮಾಡುತ್ತೇವೆ ಎಂದು ಹೇಳಿದರು. ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಜನವರಿ ಲಾಸ್ಟ್, ಅಂದರೆ ಫೆಬ್ರವರಿ ಮೊದಲ ವೀಕಲ್ಲಿ, ಅಂದರೆ ಒಂದರಿಂದ ಎಂಟು ತಾರೀಕಿನ ಒಳಗೆ ಇದು ಬರುವ ಸಾಧ್ಯತೆ ಇದೆ ಎಂದು ಅವರು ಹೇಳಿದರು. ಆದ್ ಆದ್ದರಿಂದ ಎಲ್ಲರೂ ಆದಷ್ಟು ಬೇಗನೆ ತಮ್ಮ E E K Y C ಮತ್ತು ಆಧಾರ್ ಸೀಡಿಂಗ್ ಮತ್ತು ಬ್ಯಾಂಕ್ ಸೀಡಿಂಗ್ ಎಲ್ಲವನ್ನು ಒಂದು ಮಾಡಿ, ಕಿಸಾನ್ ಕಾರ್ಡನ್ನು ಕೂಡ ರೆಡಿ ಮಾಡಿ ಇಟ್ಟುಕೊಂಡು ಆದಷ್ಟು ಬೇಗ ಈ ಒಂದು ಕೆಲಸವನ್ನು ನೀವು ಮಾಡಿಡಿ. ಅಂದರೆ ಒಂದು ತಿಂಗಳು ಕಿಸಾನ್ ಕಾರ್ಡನ್ನು ಮಾಡಲು ನಮಗೆ ಎಕ್ಸ್ಟೆನ್ಷನ್ ಮಾಡಿಕೊಟ್ಟಿದ್ದಾರೆ. ಅಂದರೆ ಜ ಜನವರಿ ಮೂವತ್ತೊಂದು ತಾರೀಕಿನ ಒಳಗಡೆ ಇದರ ಕೆಲಸವನ್ನು ನೀವು ಮಾಡಿ ಮಾಡಲೇಬೇಕು ಕಡ್ಡಾಯವಾಗಿ. ಇಲ್ಲಾಂದರೆ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಬರಲ್ಲ. ಆದ್ದರಿಂದ ಆದಷ್ಟು ಬೇಗನೆ ಈ ಒಂದು ಕೆಲಸವನ್ನು ಮಾಡಿ. ಈ ಯೋಜನೆಯಲ್ಲಿ ಯಾರ್ಯಾರು ಅರ್ಹರಿದ್ದೀರಾ ಅಂಥವರು ದಿನೇ ದಿನೇ ಒಂದೊಂದು ರೂಲ್ಸನ್ನು ಪಾಲಿಸಲೇಬೇಕಾಗುತ್ತದೆ. ದಿನೇ ದಿನೇ ಈ ಯೋಜನೆಯಲ್ಲಿ ಒಂದೊಂದು ರೂಲ್ಸನ್ನು ಸರ್ಕಾರ ತರ್ತಾನೇ ಇದೆ. ಅದನ್ನು ನಾವು ಪಾಲಿಸಿದರೆ ಮಾತ್ರ ನಮಗೆ ಹತ್ತೊಂಬತ್ತನೇ ಕಂತಿನ ಹಣ ಬರಲು ಸಾಧ್ಯ. ಇಲ್ಲಾಂದರೆ ನಮ್ಮ ಬೆನಿಫಿಷರಿ ಲಿಸ್ಟಿಂದಲೇ ನಮ್ಮ ಹೆಸರನ್ನೇ ಅವರು ತೆಗೆದಾಕ್ತಾರೆ. ಆದ್ದರಿಂದ ಕಿಸಾನ್ I D ಕಾರ್ಡನ್ನು ನಾವು ಮಾಡಲೇಬೇಕು. ಆದಷ್ಟು ಬೇಗ ನೀವು ಅದರ ಕೆಲಸವನ್ನು ನೀವು ಮಾಡಿಕೊಳ್ಳಿ. ಒಂದು ತಿಂಗಳು ಎಷ್ಟು ಎಕ್ಸ್ಟೆನ್ಷನ್ ಮಾಡಿಕೊಟ್ಟಿದ್ದಾರಲ್ವ, ಇನ್ನು ಇನ್ನಾದರೂ ನೀವು ಅದನ್ನು ಮಾಡ್ಬೋದು.
ಇನ್ನು ಈ ಹತ್ತೊಂಬತ್ತನೇ ಕಂತಿನ ಹಣ ಎಲ್ಲಿ, ಯಾವ ಡಿಸ್ಟಿಕಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ, ಎಲ್ಲಿ ಇವೆಂಟನ್ನು ಇಟ್ಟು ಇಲ್ಲಿ ಮೋದಿಜಿಯವರು ಸ್ವತಃ ರಿಮೋಟನ್ನು ಒತ್ತಿ ಈ ಹಣವನ್ನು ಬಿಡುಗಡೆ ಮಾಡುತ್ತಾರೆಂದು ಇದುವರೆಗೆ ಎಲ್ಲೂ ಕೂಡ ಪ್ರಕಟಿಸಿಲ್ಲ. ಅದೊಂದು ಯಾವ ಡಿಸ್ಟಿಕಲ್ಲಿ ಮಾಡುತ್ತಾರೆ ಎಂಬುದನ್ನು ಇಲ್ಲಿಯವರೆಗೂ ಪ್ರಕಟಿಸಿಲ್ಲ. ಆದ್ದರಿಂದ ನಾವು ಕಾಯಬೇಕಷ್ಟೇ. ಆದಷ್ಟು ಬೇಗ ಸರ್ಕಾರದಿಂದ ಈ ಒಂದು ಯೋಜ ಯೋಜನೆಯ ಒಂದು ಲಿಸ್ಟನ್ನು ಸರ್ಕಾರ ಕೊಡಲಿದೆ. ಎಲ್ಲಿ, ಯಾವಾಗ ಎಂದು ಹೇಳಲಿದ್ದಾರೆ, ಅನೌನ್ಸ್ ಮಾಡಲಿದ್ದಾರೆ. ಆದ್ದರಿಂದ ನಾವು ಇದಕ್ಕಾಗಿ ಕಾಯಲೇಬೇಕಾಗುತ್ತದೆ. ಮತ್ತು ಯಾರ್ಯಾರು ಜಿ ಜಿ ಎಸ್ ಟಿಯನ್ನು ಕೊಡ್ತಾ ಇದ್ದೀರಾ ಮತ್ತು ಇನ್ಕಮ್ ಟ್ಯಾಕ್ಸನ್ನು ಕಟ್ತಾ ಇದ್ದೀರಾ ಅಂಥವರು ಕೂಡ ಈ ಯೋಜನೆಗೆ ಅರ್ಹ ಅರ್ಹತ ಅರ್ಹರಲ್ಲ. ಆದ್ದರಿಂದ ನೀವು ನೀವು ಕೂಡ ಅರ್ಜಿಯನ್ನು ಇದಕ್ಕೆ ಸಲ್ಲಿಸಬೇಡಿ, ಸುಮ್ಮನೆ ಮತ್ತೆ ರಿಜೆಕ್ಟ್ ಆಗುತ್ತದೆ. ಆದ್ದರಿಂದ ಅರ್ಜಿಯನ್ನು ಸಲ್ಲಿಸುವುದು ಬೇಡ. ಮತ್ತು ಯಾರ್ಯಾರು ಒಂದೇ ಮನೆಯಿಂದ ಒಬ್ಬರಿಗಿಂತ ಜಾಸ್ತಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಾರದು. ಆದ್ದರಿಂದ ಒಂದು ಮನೆಯಿಂದ ಒಬ್ಬ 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 ಸದಸ್ಯನಿಗೆ ಮಾತ್ರ ಇದರಲ್ಲಿ ಅರ್ಜಿಯನ್ನು ಸಲ್ಲಿಸುವ ಅವಕಾಶವಿರುತ್ತದೆ. ಆದ್ದರಿಂದ ಒಬ್ಬರು ಮಾತ್ರ ಇದರಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಸುಮ್ಮನೆ ಒಮ್ಮೆ ಅಪ್ಲೋಡ್ ಏನೋ ಆಗುತ್ತದೆ, ಆದರೆ ಲಾಸ್ಟ್ ಮೂಮೆಂಟಲ್ಲಿ ಅದು ರಿಜೆಕ್ಟ್ ಕೂಡ ಆಗುತ್ತದೆ. ಸುಮ್ಮನೆ ಅದಕ್ಕಿಂತ ಆ ಜಂಜಟಿಗಿಂತ ಹೋಗುವುದಕ್ಕಿಂತ ಮೊದಲು ನೀವು ಕೊಡದಿರುವುದೇ ವಾಸಿ. ಆದ್ದರಿಂದ ಒಬ್ಬ ಒಂದು ಮನೆಯಿಂದ ಒಬ್ಬ ಸದಸ್ಯರು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ನಿಮ್ಮ ಖಾತೆಗೆ ಈ ಸಲವೇ ಮೂರು ಸಾವಿರವು ಕ್ರೆಡಿಟ್ ಆಗಲಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.